ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಒಂದು ವಿಶೇಷವಾದ ಹಣ್ಣಿನಿಂದ ಮಿಲ್ಕ್ ಶೇಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀವಿ. ಅದು ಬಾರೆಹಣ್ಣು ಅಥವಾ ಬೋರೆ ಹಣ್ಣು ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಜುಜೋಬೆ ಫ್ರೂಟ್ ಅಂತ ಕರೀತಾರೆ. ಇದಕ್ಕೆ ಯಾಕೆ ವಿಶೇಷ ಅಂತೀವಿ ಅಂದರೆ, ಇದರಲ್ಲಿ ವಿಟಮಿನ್ ಎ, ಬಿ, ಸಿ ಮತ್ತು ಐರನ್ನು, ಕ್ಯಾಲ್ಶಿಯಮ್ಮು ಎಲ್ಲನೂ ಹೇರಳವಾಗಿ ಇರೋದ್ರಿಂದ ಇದನ್ನು ವಿಶೇಷವಾದ ಫ್ರೂಟ್ ಅಂತ ಕರಿತೀವಿ. ಯಾಕಂದರೆ ಎಲ್ಲ ವಿಟಮಿನ್ಸು ಈ ಒಂದು ಹಣ್ಣಲ್ಲೇ ಸಿಗುತ್ತೆ. ಇದರಿಂದ ಡಿಫ್ರೆಂಟಾಗಿ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ ಬರ್ರಿ. ಇದಕ್ಕೆ ಮೊದಲಿಗೆ ಬಾರೆಹಣ್ಣು ಬೇಕು. ಇದನ್ನು ಬಯಲುಸೀಮೆ ಕಡೆ ಜಾಸ್ತಿ ಬೆಳೀತಾರೆ ಇದನ್ನು, ಬಾರೆಹಣ್ಣು ಬೋರೆ ಹಣ್ಣು ಅಂತಲೂ ಕರೀತಾರೆ. ಒಂದು ಆರು ಬಾರೆಹಣ್ಣು ತೊಗೊಂಡೀವಿ ನಾವಿಲ್ಲಿ. ಆರು ಬಾರೆಹಣ್ಣಿಗೆ ಎರಡರಿಂದ ಮೂರು ಗ್ಲಾಸ್ ಮಿಲ್ಕ್ ಶೇಕ್ ಮಾಡ್ಕೋಬೋದು. ಆಮೇಲೆ ಇದನ್ನು ಹಿಂಗೆ ಕ್ಯೂಬ್ಸ್ ಹಂಗೆ ಕಟ್ ಮಾಡ್ಕೊಂಡಿವಿ, ಬೀಜ ಎಲ್ಲ ತೆಗೆದು ಕ್ಯೂಬ್ಸ್ ಹಂಗೆ ಕಟ್ ಮಾಡ್ಕೊಂಡಿವಿ. ಒಂದು ಕಪ್ ಹಾಲು ತೊಗೊಂಡೀವಿ. ಒಂದು ಕಪ್ ಹಾಲು, ಸಕ್ಕರೆ ತೊಗೊಂಡೀವಿ, ಸ್ವಲ್ಪ ಸಕ್ಕರೆ ಬೇಕು, ಸ್ವಲ್ಪ ಮೊಸರು, ಏಲಕ್ಕಿ ಮತ್ತು ಸ್ವಲ್ಪ ಗುಲ್ಕಂದ್. ಗುಲ್ಕಂದ್ ಆಪ್ಷನಲ್, ನಾವು ಮೊನ್ನೆ ಮ ಲಾಸ್ಟ್ ವೀಡಿಯೋನಲ್ಲಿ ಗುಲ್ಕಂದ್ ಮಾಡೋದು ತೋರಿಸಿದ್ವಲ್ಲ, ಅದನ್ನು ಸ್ವಲ್ಪ ತೊಗೊಂಡೀವಿ. ಸ್ವಲ್ಪ ಹನಿ ಮತ್ತು ನಿಮಗೆ ಇಷ್ಟವಾಗಿದ್ದಂಥ ಡ್ರೈ ಫ್ರೂಟ್ಸ್ ಹನಿ ತೊಗೊಂಡೀವಿ ಸ್ವಲ್ಪ, ಮತ್ತು ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅವನ್ನ ಹಾಕೋಬೋದು. ನಾವಿಲ್ಲಿ ಬಾದಾಮು, ಪಿಸ್ತಾ, ದ್ರಾಕ್ಷಿ ತೊಗೊಂಡೀವಿ. ನಿಮಗೆ ಯಾವ್ಯಾವ ಬೇಕೋ ಹಾಕ್ಕೋಬೋದು. ಆಮೇಲೆ ಇವನ್ನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡಿವಿ. ಲಾಸ್ಟಿಗೆ ಮಿಲ್ಕ್ ಶೇಕಿಗೆ ಹಾಕಕ್ಕೆ ಮೊದಲಿಗೆ ಈ ಬಾರೆಹಣ್ಣು ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಬೀಜ ತೆಗೆದು ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀವಿ. ಆಮೇಲೆ ಸ್ವಲ್ಪ ಸಕ್ಕರೆ ಸ್ವಲ್ಪ ಹಾಕ್ಕೊಂಡಿವಿ, ಸ್ವಲ್ಪ ಮೊಸರು, ಆಮೇಲೆ ಸ್ವಲ್ಪ ಏಲಕ್ಕಿ ಮತ್ತು ಗುಲ್ಕಂದು. ಇದು ಆಪ್ಷನಲ್, ಬೇಕಂದರೆ ಹಾಕೋಬೋದು. ನಾವು ಲಾಸ್ಟ್ ವೀಡಿಯೋ ಒಳಗೆ ಮಾಡಿ ತೋರಿಸಿದ್ವಿ, ನೀವು ಬೇಕಂದರೆ ಅದ್ರೊಳಗೆ ನೋಡ್ಕೋಬೋದು. ಇದು ಸ್ವಲ್ಪ ಹನಿ, ಗುಲ್ಕಂದು ಸ್ವಲ್ಪ ಕಲರ್ ಮತ್ತು ಸ್ವಲ್ಪ ಫ್ಲೇವರ್ ಬರಲಿ ಅಂತ ಹಾಕೀವಿ. ಹನಿ ಸ್ವಲ್ಪ. ಆಮೇಲೆ ಒಂದು ಕಪ್ ಮಿಲ್ಕ್ ಏನು ತೊಗೊಂಡಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಮಿಕ್ಸಿ ಮಾಡ್ಕೋಬೇಕು. ಈ ರೀತಿ ಆದಮ್ಯಾಗ ಈಗ ನಮ್ಮ ಮಿಲ್ಕ್ ಶೇಕ್ ರೆಡಿ ಆಗೈತೆ. ಇಷ್ಟು ತಿಕ್ಕಾಗೆ ಬರಬೇಕು ಮಿಲ್ಕ್ ಶೇಕು. ಜ್ಯೂಸ್ ಅಂದರೆ ಸ್ವಲ್ಪ ತೆಳ್ಳಗಿರಬೇಕು, ಬಟ್ ಮಿಲ್ಕ್ ಶೇಕ್ ದಪ್ಪಗೆ ಇರಬೇಕು. ಇದಕ್ಕೆ ಹೆಚ್ಚಿಟ್ಕೊಂಡಿದ್ದಂಥ ಬಾರೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್, ನಿಮ್ಮ ಇಷ್ಟದ ಡ್ರೈ ಫ್ರೂಟ್ಸ್ ಹಾಕೋಬೋದು. ಆಮೇಲೆ ಮೇಲೆ ಸ್ವಲ್ಪ ಗುಲ್ಕಂದು ಹಾಕಿ ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನೆಲ್ಲ. ಅವೆಲ್ಲ ಮಿಕ್ಸ್ ಆಗೋ ತನಕನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಭಾಳ ಒಳ್ಳೆ ಮಿಲ್ಕ್ ಶೇಕ್ ಈಗ ಸೀಸನ್ ಒಳಗೆ ಮಾಡ್ಕೊಂಡು ಕುಡಿಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಮನೆಗಂತೂ ಭಾಳ ಸಲ ಮಾಡ್ತಾನೆ ಇರ್ತೀವಿ, ಭಾಳ ಟೇಸ್ಟಿಯಾಗಿರ್ತೈತಿ. ಒಂದು ಸಲ ನೀವು ಎಲ್ಲ ಮಾಡ್ಕೊಂಡು ನೋಡಿರಿ. ಇಷ್ಟು ಇದಕ್ಕೆ ಮೂರು ಗ್ಲಾಸ್ ಆರಾಮ್ಸೆ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಈಗ ಗ್ಲಾಸಿಗೆ ಸರ್ವ್ ಮಾಡೋಣ. ಎಲ್ಲರೂ ಒಂದು ಸಲ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ನಾವೇನೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಈಗ ನಮ್ಮ ಬಾರೆಹಣ್ಣು ಅಥವಾ ಬೋರೆ ಹಣ್ಣಿಂದ ಮಿಲ್ಕ್ ಶೇಕ್ ರೆಡಿ ಆಗೈತಿ. ಹೆಲ್ತಿಗೂ ಭಾಳ ಒಳ್ಳೆಯದು, ಮಾಡಿಕೊಂಡು ಕುಡೀರಿ. ಪ್ರಯತ್ನ ಗುಟ್ಟಾಗಿರಲಿ, ಗೆದ್ದ ಮೇಲೆ ಸಂಭ್ರಮ ಜಗತ್ತಿಗೆ ಮುಟ್ಟುವಂತಿರಲಿ ಎನ್ನುವ ನುಡಿಮುತ್ತಿನೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಸವಿರುಚಿಯೊಂದಿಗೆ ಸಿಗೋಣ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಬೀರಿ ಎಲ್ಲರೂ ಸಂತೋಷವಾಗಿರೋಣ. ಧನ್ಯವಾದಗಳು.